ಸರ್ಕಾರಿ ಶಾಲಾ ಮಕ್ಕಳಿಗೆ ತಟ್ಟೆ ಲೋಟ ವಿತರಿಸಿ ವಿನೂತನವಾಗಿ ಹುಟ್ಟುಹಬ್ಬ ಆಚರಣೆ. ನಂಜನಗೂಡು ತಾಲೂಕಿನ ವರುಣ ವಿಧಾನಸಭಾ ಕ್ಷೇತ್ರದ ಸುತ್ತೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಿವಂಗತ ಆರ್ ಧ್ರುವನಾರಾಯಣ್ ಮತ್ತು ದಿವಂಗತ ರಾಕೇಶ್ ಸಿದ್ದರಾಮಯ್ಯರವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಸುತ್ತೂರು ಕ್ಲಸ್ಟರ್ ಮಟ್ಟದ ವ್ಯಾಪ್ತಿಯ ಸುಮಾರು ಹದಿಮೂರು ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟಕ್ಕೆ ದಿವಂಗತ ಆರ್ ಧ್ರುವನಾರಾಯಣ್ ಮತ್ತು ದಿವಂಗತ ರಾಕೇಶ್ ಸಿದ್ದರಾಮಯ್ಯ ಅವರ ಅಭಿಮಾನಿಗಳ ಬಳಗದ ವತಿಯಿಂದ ತಗಡೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಡ್ಯ ರಂಗಸ್ವಾಮಿ ನೇತೃತ್ವದಲ್ಲಿ ಶಾಲಾ ಮಕ್ಕಳಿಗೆ ತಟ್ಟೆ ಲೋಟವನ್ನ ವಿತರಣೆ ಮಾಡಿದರು. ಬಳಿಕ ತಗಡೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಡ್ಯ ರಂಗಸ್ವಾಮಿ ಮಾತನಾಡಿ, ಮೈಸೂರು ಮತ್ತು ಚಾಮರಾಜನಗರ ಭಾಗಕ್ಕೆ ಧ್ರುವನಾರಾಯಣ್ ಅವರು ಸಾಕಷ್ಟು ಕೊಡುಗೆಗಳನ್ನು ನೀಡಿದ್ದಾರೆ. ದಿವಂಗತ ರಾಕೇಶ್ ಸಿದ್ದರಾಮಯ್ಯ ಅವರು ಕೂಡ ಸಿದ್ದರಾಮಯ್ಯರವರು ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಜನರಿಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ಇಬ್ಬರನ್ನು ನಾವು ಯಾವತ್ತೂ ಮರೆಯಬಾರದು. ಇಬ್ಬರು ವ್ಯಕ್ತಿಗಳು ಕೂಡ ಜನಪರ ಕಾಳಜಿ ಉಳ್ಳವರಾಗಿದ್ದರು. ದುರಂತವೇನೆಂದರೆ ಇಬ್ಬರು ಕೂಡ ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಕೆಲಸ ಮಾಡುವ ವ್ಯಕ್ತಿಗಳಿಗೆ ಆ ದೇವರು ಆಯಸ್ಸು ಕೊಟ್ಟಿರುವುದಿಲ್ಲ. ಹಾಗಾಗಿ ನಮ್ಮ ಅಭಿಮಾನಿಗಳ ಬಳಗದವರು ಪ್ರತಿ ವರ್ಷ ಇಂತಹ ಜನಪರ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಬಂದಿದ್ದಾರೆ. ಅರ್ಥಪೂರ್ಣವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಗುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಸಿ ಪುರುಷೋತ್ತಮ್, ಪಿಡಿಒ ಮಹದೇವಸ್ವಾಮಿ, ಸುತ್ತೂರು ಸೋಮಣ್ಣ, ಸಿ ಆರ್ ಮಹದೇವು, ಈಶ್ವರಗೌಡನಹಳ್ಳಿ ಕೃಷ್ಣ, ಬಿಳುಗಳಿ ಕುಮಾರ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಿ ಮರಳ್ಳಿ ಜಗದೀಶ್ವರ, ಗಾರ್ಡನ್ ಮಹೇಶ್, ಅಳಗಂಚಿ ಚಿನ್ನಸ್ವಾಮಿ, ಮೂಡಳ್ಳಿ ಮಹದೇವಸ್ವಾಮಿ, ನಗರ್ಲೆ ಜಿಯಾವುಲ್ಲಾ, ಕಿರಗುಂದ ಶಿವನಾಗು, ಹಾರೋಪುರ ಕುಮಾರ್, ಸುತ್ತೂರು ಮಾದಪ್ಪ, ತಾಯೂರು ಲೋಕೇಶ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು ಏನು ಅಂತಂದರೆ, ಪಾಪ ಇಬ್ಬರು ಜನಪರ ಕಾಳಜಿ ಉಳ್ಳವರು ಇಬ್ಬರೂ. ಅದರಲ್ಲಿ ದುರಂತ ಏನು ಅಂದರೆ ಇಬ್ಬರೂ ಅಲ್ಪಾಯುಷ್ಯ. ನೋಡಿ, ಕೆಲವ್ರಿಗೆ ಯಾವ ಥರ ಕೆಲಸ ಮಾಡೋ ಹುಮ್ಮಸ್ಸಿರೋರು ಕೆಲವು ದೇವರು ಆಯುಸ್ ಕೊಟ್ಟಿರೋದಿಲ್ಲ. ಇದು ಈ ಒಂದು ಅವರ ಅಂಥವ್ರ ಹೆಸರನ್ನ ಮರೀಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮ ಅಭಿಮಾನಿ ಬಳಗದವರು ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ರಾಕೇಶ್ ಸಿದ್ದರ ಸಿದ್ದರಾಮಯ್ಯನವ್ರ ಹೆಸರು ಮರಿಬಾರ್ದು, ಅವ್ರ ಹೆಸರು ನೆನಪಿನಲ್ಲಿ ಇರಬೇಕು. ಯಾಕಂದರೆ ಅವರು ಭಾಳ ಜನಗಳಿಗೆ ಅನುಕೂಲ ಮಾಡಿದ್ದಾರೆ. ಹಿಂದೆ ಅವ್ರ ತಂದೆ ಸಿ ಎಮ್ ಆಗಿರ್ಬೋದು, ಆದರೂ ಇವ್ರು ಯಾವುದೇ ಒಂದು ಅಧಿಕಾರವೂ ಸಿಕ್ಕಿರಲಿಲ್ಲ ಯಾರಿಗೆ ರಾಕೇಶ್.